ಹಾಯ್ ನಮಸ್ಕಾರ, ನಾನು ನಿಮ್ಮ ಕುಂದಾಪುರದ ಹುಡುಗ, Man of Kundapura ಚಾನೆಲ್ಗೆ ಸ್ವಾಗತ. ನಾನಿವತ್ತು ಕುಂದಾಪುರದ ಮೂಡ್ಲಕಟ್ಟೆಯ ರೈಲ್ವೆ ನಿಲ್ದಾಣದಲ್ಲಿದ್ದೇನೆ. ನಾವಿವತ್ತು ಕುಂದಾಪುರದಿಂದ ಮೈಸೂರಿಗೆ ಹೋಗ್ತಾ ಇದ್ದೇನೆ. ಟ್ರೈನ್ನಲ್ಲಿ ಹೋಗ್ಬೇಕಾದ್ರೆ ಕಿಟಕಿ ಸೈಡ್ನಲ್ಲಿ ಕೂತ್ಕೊಂಡು ಹೊರಗಡೆ ನೋಡೋದೇ ಒಂದು ಮಜಾ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಸರಿಯಾದ ಸಮಯಕ್ಕೆ ಮೈಸೂರು ಬಂದು ತಲುಪಿದ್ವಿ. ಬಂದಿದ್ದು ರಾತ್ರಿ ಆದ ಕಾರಣ ಡೈರೆಕ್ಟ್ ಆಗಿ ನಮ್ಮ ಸಂಬಂಧಿಕರ ಮನೆಯಲ್ಲಿ ಉಳ್ಕೊಂಡು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದು ಹೊರಗೆ ಬಂದ್ರೆ ಏನು ಚಳಿ ಚಳಿ ಚಿಟಿ ಚಿಟಿ ಮಳೆ. ಅವರ ಪಕ್ಕದ ಮನೆಯಲ್ಲಿರುವ ಮಾವಿನ ಮರದಲ್ಲಿರುವ ಮಾವಿನ ಹಣ್ಣುಗಳು ಎಲ್ಲ ನೋಡ್ಕೊಂಡು ಒಳಗಡೆ ಬಂದ್ರೆ ಸತಿ ಅತ್ತೆ ಎಲ್ಲರಿಗೂ ಪೂರಿ ಹಾಗೂ ಸಾಗು ಮಾಡಿದ್ರು. ಚಿಕ್ಕದಾಗಿ ಒಂದು ಬ್ಯಾಟಿಂಗ್ ಮಾಡಿ ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕೆ ಡಿಸೈಡ್ ಮಾಡಿದ್ವಿ. ಕೆಳಗಡೆ ಮನೆ ನಾಯಿಗೆ ಬಾಯಿ ಹೇಳಿ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹತ್ತಿರದಲ್ಲೇ ಇದ್ದ ಬಸ್ ಸ್ಟಾಪ್ಗೆ ಬಂದ್ವಿ. ತಕ್ಷಣ ಬಸ್ ಕೂಡ ಬಂತು. ಬಸ್ ಹತ್ಕೊಂಡು ಬೆಟ್ಟದ ಕಡೆಗೆ ಹೊರಟ್ವಿ. ಮೈಸೂರು ಮಹಾರಾಜರ ಕಾಲದ ಕಟ್ಟಡಗಳನ್ನು ನೋಡುತ್ತಾ ಚಾಮುಂಡಿ ಬೆಟ್ಟಕ್ಕೆ ಬಂದೇ ಬಿಟ್ವಿ. ನಾಡ ದೇವತೆ ಚಾಮುಂಡಿ ತಾಯಿಯ ದರ್ಶನಕ್ಕೆ ಸಾವಿರಾರು ಜನ ಸೇರಿದ್ರು. ನಾವು ಕೂಡ ಹೂವು ಹಣ್ಣು ಕಾಯಿ ತಗೊಂಡು ತಾಯಿಯ ದರ್ಶನ ಪಡೆದು ಹೊರಗೆ ಬಂದ್ರೆ ಸುಶಾಂತ್ ಹೇಳ್ದ 300 ಮೆಟ್ಟಿಲುಗಳು ಇಳಿದು ಕೆಳಗೆ ಹೋದ್ರೆ ನಂದಿ ದೇವಸ್ಥಾನ ಇದೆ ಅಂತ. ನಾನು ಓಕೆ ಅಂತ ಹೇಳಿ ಅವನ ಜೊತೆಗೆ ಹೊರಟೆ. ಸ್ವಲ್ಪ ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಬಂದ ತಕ್ಷಣ ಒಂದು ಅದ್ಭುತವಾದ ವ್ಯೂ ಪಾಯಿಂಟ್ ಸಿಕ್ತು. ಸ್ವಲ್ಪ ಕಾಲ ಅಲ್ಲೇ ನಿಂತು ದೃಶ್ಯವನ್ನು ಎಂಜಾಯ್ ಮಾಡಿ ಮತ್ತೆ ಮುನ್ನಡೆದ್ವಿ. ನಂದಿ ದೇವಸ್ಥಾನ ಬಂದೇ ಬಿಡ್ತು. ಪೂರ್ಣ ಒಂದೇ ಕಲ್ಲಿನಲ್ಲಿ ಮೂಡಿ ಬಂದಿರುವ ನಂದಿಯ ದರ್ಶನ ಪಡೆದು ಸ್ವಲ್ಪ ಮುಂದೆ ಬಂದ್ರೆ ಇನ್ನೊಂದು ದೇವಸ್ಥಾನ ಇದೆ. ಆ ದೇವರಿಗೂ ಕೈ ಮುಗಿದು ಅಲ್ಲಿಂದ ಹೊರಟ್ವಿ. ಕೆಳಗೆ ಬರುವಾಗ ಅಷ್ಟು ಆಯಾಸ ಆಗಿರ್ಲಿಲ್ಲ, ಆದ್ರೆ ಮೇಲೆ ಹೋಗುವಾಗ ಖಂಡಿತವಾಗಿಯೂ ಆಯಾಸ ಆಗುತ್ತೆ. ಅದಕ್ಕೆ ಒಂದು ಕಬ್ಬಿನ ಹಾಲಿನ ಜ್ಯೂಸ್ ಕುಡಿಯುವ ಅಂತ ನಿಂತ್ಕೊಂಡೆ. ಅಣ್ಣ ಒಳ್ಳೆ ಜ್ಯೂಸ್ ಮಾಡಿ ಕೊಟ್ರು. ಕುಡ್ಕೊಂಡು ಮೆಟ್ಲು ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ.
ನಮ್ಗೋಸ್ಕರ ಎಲ್ಲರೂ ಕಾಯ್ತಾ ಇದ್ರು. ಅವರನ್ನ ಕರ್ಕೊಂಡು ಊಟ ಮಾಡೋಕ್ಕೆ ಅಲ್ಲಿಂದ ನಾವು ಹೊರಟ್ವಿ. ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye, take care.